ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಶೇಷವಾದ ಲೈವಲ್ಲಿ ನಮ್ಮ ಎಲ್ಲರಿಗೂ ಉಪಯೋಗ ಆಗುವಂತಹ ಒಂದು ಅದ್ಭುತವಾದ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನ ಹಂಚ್ಕೊಳ್ತಾ ಇದ್ದೀನಿ. ಈಗ ನಾವೆಲ್ಲರೂ ಯಾವುದಾದ್ರೂ ಒಂದು ವ್ಯಕ್ತಿ ಜೊತೆ ಒಂದು ಸಂಬಂಧದಲ್ಲಿ ಇರ್ತೀವಿ ಅಂತ ಅನ್ಕೊಳ್ಳಿ. ಉದಾಹರಣೆಗೆ ಗಂಡ ಹೆಂಡತಿ ತಗೊಳ್ಳೋಣ, ಅಥವಾ ಇಬ್ಬರು best friend, boy friend girl friend, ಅಥವಾ ಯಾರೋ ಎರಡು ವ್ಯಕ್ತಿ ಜೊತೆಯಲ್ಲಿ ತುಂಬಾ ವರ್ಷದಿಂದ ಇದ್ದಾರೆ. ಸೊ ಇವರು ತುಂಬಾ ಪ್ಯೂರ್ ಅಂಡ್ ನಾರ್ಮಲ್, ಇವರು ತುಂಬಾ ಒಳ್ಳೆಯವರು, ಪ್ಯೂರ್ ಅಂಡ್ ನಾರ್ಮಲ್. ಆಹಾ, ಎಷ್ಟು ಪ್ರೀತಿ ಹುಕ್ಕಿ ಹರಿಯುತ್ತೆ, ಆನಂದವಾಗಿರ್ತಾರೆ. ಇವ್ರು ಬಿಟ್ಟು ನಾನಿರಲ್ಲ, ನನ್ ಬಿಟ್ಟು ಇವ್ರು ಇರಲ್ಲ, ಇವ್ರಿಲ್ಲ ಅಂದ್ರೆ ಪ್ರಾಣ ಬಿಟ್ಬಿಡ್ತೀನಿ, ಇವ್ರಿಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಒಬ್ರಿಗೊಬ್ರು ಆನಂದವಾಗಿ ಬದುಕ್ತಾ ಇರ್ತಾರೆ. ಆದರೆ ಕ್ರಮೇಣವಾಗಿ ಏನಪ್ಪಾ ಆಗತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ. ಕ್ರಮೇಣವಾಗಿ ಈ ಎರಡೂ ವ್ಯಕ್ತಿಗಳು ಅಂದ್ರೆ ಸುಮಾರು ಒಂದು 2.5-3 ವರ್ಷ ಅಂತ ಅನ್ಕೊಳ್ಳೋಣ, ಈಗೆಲ್ಲ ಅಷ್ಟು ಟೈಮ್ ಇಲ್ಲ, ಒಂದು 1-1.5 ವರ್ಷದಲ್ಲೇ ಶುರುವಾಗೋಗತ್ತೆ. ಕ್ರಮೇಣವಾಗಿ ಈ ಎರಡೂ ವ್ಯಕ್ತಿಗಳ ಒಳಗಡೆ ಇರುವ ಬೇರೆ ಬೇರೆ ಗಾಯಗಳು ಒಂದಕ್ಕೊಂದು ಕ್ಲಾಶ್ ಮಾಡೋಕ್ ಶುರು ಮಾಡುತ್ತೆ. ಅಂದ್ರೆ ಈ ವ್ಯಕ್ತಿ ಒಳಗಡೆ ಇರುವ ಅಂತರ್ಮನಸ್ಸಿನಂತಹ ಸಮಸ್ಯೆ ಅಥವಾ ಮಾನಸಿಕ ಒತ್ತಡ ಮತ್ತು ಈ ವ್ಯಕ್ತಿಯ ಒಳಗಡೆ ಇರುವಂತಹ ಭಾವನಾತ್ಮಕ ಒತ್ತಡ, ಕಿರಿಕಿರಿ ಮತ್ತು ಕಾಯಿಲೆಗಳು ಒಂದಕ್ಕೊಂದು ಸಂಘರ್ಷ ಮಾಡುತ್ತೆ. ಕೆಲವೊಂದು ನಿರ್ದಿಷ್ಟವಾದ ಉದಾಹರಣೆಯನ್ನ ನಾನು ಈ ಮೂಲಕ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನ ನಾವು ಹುಡುಗ ಹುಡುಗಿ ಗಂಡ ಹೆಂಡ್ತೀನಿ ಅಂತ ನಾನು ಅನ್ಕೊಳ್ಳೋಣ, ಆಗ ನಮಗೆ ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ, ಯಾಕಂದ್ರೆ ಎಲ್ಲರಿಗೂ ಇದು ರಿಲೆವೆಂಟ್ ಆಗುತ್ತೆ ಕೂಡ. ಈಗ ಈ ವ್ಯಕ್ತಿಯಲ್ಲಿ ಫಾರ್ ಎಕ್ಸಾಂಪಲ್ ನನಗೇನೋ ಜಗಳ ಆಗ್ತಾ ಇದ್ರೆ ಇಮಿಡಿಯೇಟ್ ಆಗಿ ಸಾಲ್ವ್ ಆಗಬೇಕು, ಈಗಿಂದ ಈಗ ನನಗೆ ಕ್ಲಾರಿಟಿ ಸಿಕ್ಬಿಡ್ಬೇಕು, ನನಗೆಲ್ಲ ಈಗಲೇ ಕ್ಲಿಯರ್ ಆಗ್ಬಿಡ್ಬೇಕು ಅಂತ ಈ ವ್ಯಕ್ತಿ ಒಳಗಡೆ ಇರುವಂತಹ ಅಂತರ್ಮನಸ್ಸಿನ ಗಾಯ, ಭಾವನಾತ್ಮಕ ಮಾನಸಿಕ ಒತ್ತಡ ಕೂಗಾಡ್ತಾ ಇದ್ರೆ ಈ ವ್ಯಕ್ತಿ ಸಮಸ್ಯೆ ಬಂದ್ರೆ ಸಾಕು ಒಡಗ್ಬಿಡೋಣ ಒದ್ದಾಡ್ತಾ ಇರುತ್ತೆ. ಯಾಕಂದ್ರೆ ಈ ವ್ಯಕ್ತಿಗೆ ಈ ಹಿಂದೆ ಸಮಸ್ಯೆ, ಅನಾರೋಗ್ಯ ಅಥವಾ ಆಘಾತ ಆದಾಗ ಮಾನಸಿಕವಾಗಿ ವಿಪರೀತವಾದ ಭಯ, ಚಡಪಡಿಕೆಗಳಾಗಿರೋದ್ರಿಂದ ಏನಾದರೂ ಚರ್ಚೆ ಅಥವಾ ಏನಾದರೂ ತಪ್ಪು ಕಂಡುಹಿಡಿಯೋದು ಅಥವಾ ಸರಿ ಮಾಡ್ಕೊಳ್ಳೋದು ಅಂದ್ರೆ ವಿಪರೀತ ಪ್ಯಾನಿಕ್. ಅದರಿಂದ ಈ ವ್ಯಕ್ತಿ ಓಡೋಗ್ತಾರೆ. ಈ ವ್ಯಕ್ತಿಗೆ ಈಗಲೇ ಸೊಲ್ಯೂಷನ್ ಸಿಗಬೇಕು, ಯಾಕಂದ್ರೆ ಸೊಲ್ಯೂಷನ್ ಸಿಗದೇ ಇದ್ರೆ ಮುಂದೆ ಏನೋ ದೊಡ್ಡದು ಅವಘಡಗಳಾಗತ್ತೆ ಅನ್ನೋ ಅಭದ್ರತೆ ಕಾಡ್ತಾ ಇರುತ್ತೆ. ಅಂಡ್ ಈ ಎರಡೂ ವ್ಯಕ್ತಿಗಳ ಹಿಂದೆ ಈ ಥರದ್ದೊಂದು ಇಮೋಷನಲ್ ವೂಂಡ್ ಬರೋದಕ್ಕೆ ಅವರವರ ಲೈಫಿನ ಒಂದು ಹಿಂದಿನ ಬ್ಯಾಕ್ಗ್ರೌಂಡ್ ಕತೆಗಳು ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಆಗ್ಲೇ ಹೇಳಿದಾಗೆ ಈ ವ್ಯಕ್ತಿಗೆ ಗಂಡ ಹೆಂಡತಿ ಈ ತರ ಬಿಹೇವ್ ಮಾಡ್ತಾ ಇರೋದಕ್ಕೆ ಅವ್ರು ಚಿಕ್ಕವರಿದ್ದಾಗ ಅವ್ರ ಅಪ್ಪ ಅಮ್ಮ ವಿಪರೀತವಾದ ಅಗ್ರೆಸಿವ್ ಟ್ರೊಮ್ಯಾಟಿಕ್ ಫೈಟ್ಸ್ಗಳನ್ನು ಮಾಡಿದಾಗ ಜಗಳದಿಂದ ಅವ್ರ ಅಮ್ಮ ಪ್ರಾಬ್ಲಿ ಸತ್ತು ಹೋದ್ರು ಅಥವಾ ಮನೆ ಬಿಟ್ಟು ಹೊಟ್ಟೋದ್ರು ಅಥವಾ ಅದರಿಂದ ಡೈವರ್ಸ್ ಆಯ್ತು ಅಂದ್ರೆ, ಓ ಈ ಆರ್ಗ್ಯುಮೆಂಟು ಈ ಡಿಸ್ಕಷನ್ನೇ ತುಂಬಾ ಕೆಟ್ಟದು, ಅದರಿಂದ ಎಸ್ಕೇಪ್ ಆಗ್ಬಿಡ್ಬೇಕು ಅಂತ ಇವ್ರು ಅನ್ಕೋತಾ ಇದ್ರೆ, ಅದು ಒಂದು ಚಿಕ್ಕ ಡಿಸ್ಕಷನ್ ಮಾಡಿದ್ರೆ ನಾವು ಸೇವ್ ಆಗ್ತಾ ಇದ್ವಿ ಅಥವಾ ಆ ಡಿಸ್ಕಷನ್ ಎಲ್ಲ ರಿಸಾಲ್ವ್ ಆಯ್ತು, ಅದರಿಂದ ಅದನ್ನ ರಿಸಾಲ್ವ್ ಮಾಡಿದ್ರೆ ಸರಿ ಹೋಗುತ್ತು ಅಂತ ಈ ವ್ಯಕ್ತಿ ಅನ್ಕೊಳ್ತಾ ಇರ್ತಾರೆ. ಇದು ಒಂದು ಉದಾಹರಣೆ ಅಷ್ಟೇ. ಈ ತರ ಒಂದೇ ಒಂದು ಇನ್ಸಿಡೆನ್ಸ್ ನಡೆದಿದ್ರೆ ಪರವಾಗಿಲ್ಲ, ಎಷ್ಟೊಂದು ಡೆಪಾಸಿಟ್ ಮಾಡ್ಕೊಂಡಿರ್ತೀವಲ್ಲ, ಅದರಿಂದ ಒಬ್ಬ ವ್ಯಕ್ತಿ ನನಗೆ ನೀನು ದಿನಾಗ್ಲೂ I love you ಹೇಳಬೇಕು, ಅವಾಗವಾಗ ಮೆಸೇಜ್ ಮಾಡಬೇಕು, ನನಗೆ ಅವಾಗವಾಗ ಗಿಫ್ಟ್ ಕೊಟ್ಟು ನಿನ್ನನ್ನು ಪ್ರೀತಿಸ್ತೀಯಾ ನಿನ್ನನ್ನು ಪ್ರೀತಿಸ್ತೀಯಾ ಅಂತ ಅಶ್ಯೂರ್ ಮಾಡಬೇಕು ಅನ್ನುವಂಥ ಒಂದು ಮಾನಸಿಕ ಒತ್ತಡದ ರೀತಿ ಅಭ್ಯಾಸ ರೂಢಿ ಆಗ್ಬಿಡೋ ಇದ್ದಿದ್ರೆ, ಅಥವಾ ಅದಿದ್ರೇನೆ ಸಂಬಂಧ ಚೆನ್ನಾಗಿರೋದು ಅನ್ನುವಂಥ ಒಂದು ಹ್ಯಾಬಿಟ್ ಡೆವಲಪ್ಡ್ ಆಗಿದ್ರೆ, ಇನ್ನೊಂದು ವ್ಯಕ್ತಿಗೆ ಏನು ನಿನ್ನನ್ನು ಕಂಟ್ರೋಲ್ ಮಾಡ್ತೀಯಾ, ನೀನು ನನ್ನ ಕಂಟ್ರೋಲ್ ಮಾಡಕ್ ಬರಬೇಡ, ಪ್ರೀತಿಸೋದು ಹೇಗೆ ಅಂತ ಹೇಳ್ಕೊಡ್ಬೇಡ, ಏ ಇದು ಮಾಡಬೇಡ, ನಾನು ಯಾವಾಗಲೂ ನಮ್ಮ ಅಪ್ಪನೂ ಕಂಟ್ರೋಲ್ ಮಾಡ್ತಾ ಇದ್ರು, ನೀನು ಕಂಟ್ರೋಲ್ ಮಾಡಕ್ ಬರ್ತೀಯಾ, ಹೋಗು ಅಂತ ಈ ವ್ಯಕ್ತಿ ಕೂಗಾಡ್ತಾ ಇರ್ತಾರೆ. ಆದ್ರೆ ಈ ವ್ಯಕ್ತಿಗೆ ಯಾಕೆ ಹಂಗ ಅನ್ನಿಸ್ತು ಅವಾಗವಾಗ ಅಶ್ಯೂರೆನ್ಸ್ ಬೇಕು ಅಂತ? ಯಾಕಂದ್ರೆ ಫಿಯರ್ ಆಫ್ ಲೂಸಿಂಗ್, ಅಬ್ಯಾಂಡನ್ ಮಾಡಿರ್ತಾರೆ, ಹಾಸ್ಟೆಲ್ಗೆ ಹಾಕ್ಬಿಟ್ಟಿರ್ತಾರೆ ತುಂಬಾ ವರ್ಷ, ಅಥವಾ ನೀನು ಹೆಣ್ಮಗು ಅಂತ ಅಜ್ಜಿ ಮನೆ ಕಳಿಸ್ಬಿಟ್ಟು ಅಲ್ಲೇ ಬೆಳೆಸಿರ್ತಾರೆ, ಅಥವಾ ನೋಡಕ್ ಚೆನ್ನಾಗಿಲ್ಲ ಅಂತ ಯಾರು ಅವ್ರಿಗೆ ಪ್ರೀತಿ ಕೊಡ್ತಾರಲ್ಲ. ಸೊ ಎಲ್ಲಿ ಪ್ರೀತಿ ಪಾತ್ರನ ಕಳ್ಕೊಂಡ್ಬಿಡ್ತೀನೋ ಅಂತ ಅವಾಗವಾಗ ಇವ್ರು ಗ್ಯಾರಂಟಿ ಕೊಡಬೇಕು, ನಾನು I love you ಅಂತ ಹೇಳ್ಬೇಕು, ಟ್ರಿಪ್ ಕರ್ಕೊಂಡು ಹೋಗ್ಬೇಕು, ಎಕ್ಸ್ಪೆನ್ಸಿವ್ ಗಿಫ್ಟೇ ಕೊಡಬೇಕು, ತಲೆ ಸರ್ವೆ ಹೇಳ್ತಾ ಇರ್ಬೇಕು. ಅಂದ್ರೆ ಇದು ಯಾವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇದು ಅತಿರೇಕಕ್ಕೆ ಹೋದಾಗ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದು ನಾವೆಲ್ಲರೂ ಮಾಡ್ತೀವಿ, ಬಟ್ ಹೇಗೆ ಅತಿಯಾದ ಸಿಹಿಯೂ ವಿಷ ಆಗುತ್ತೋ ಆ ರೀತಿಯ ವಿಷಯಗಳನ್ನು ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ವೇರೆಸ್ ಈ ವ್ಯಕ್ತಿಗೆ ಅವರಪ್ಪ ತುಂಬಾ ಕಂಟ್ರೋಲ್ ಮಾಡೋದು, ಡಿಕ್ಟೇಷನ್ಶಿಪ್ ಮಾಡೋದು, ಯಾವಾಗಲೂ ಜೈಲಲ್ಲಿದ್ದಂಗೆ ಬಿಹೇವ್ ಮಾಡ್ತಾರೋದ್ರಿಂದ ಏ ನಾನು ಇದೇ ತರ ಮಾಡ್ಬೇಕು ಅದೇ ತರ ಮಾಡ್ಬೇಕು ಅಂತ ಹೇಳಕ್ ಬರ್ಬೇಡ ನಂಗೆ, ಹೋಗು ಅಂತ ಇವ್ರು ಆಡ್ತಿರ್ತಾರೆ. ಸೊ ಇವರಿಬ್ಬರಲ್ಲೂ ಆ ಕೊರಗು ಉಳ್ಕೊಳ್ಳುತ್ತೆ. ಇನ್ನ ಒಂದು ಉದಾಹರಣೆ ಕೊಡ್ತೀನಿ. ಅಂದ್ರೆ ಈ ಭಾಗದ ಪರ್ಸನಾಲಿಟಿ ಜೊತೆಲಿರೋವರೆಗೂ ಸ್ವರ್ಗ, ಆದ್ರೆ ನಿಧಾನವಾಗಿ ನೀರು ತಿಳಿಯಾದಾಗ ಏನಾಗುತ್ತೆ, ಒಳಗಡೆ ಇರೋದೆಲ್ಲ ಕಾಣಿಸುತ್ತಲ್ವಾ, ಕಲ್ಲು ಮಳ್ಳು ಎಲ್ಲ. ಆ ಥರ ಒಳಗಡೆ ಇರೋ ಆ ಎಲ್ಲ ಗಲೀಜು ಒಬ್ರಿಗೊಬ್ರು ಕನೆಕ್ಟ್ ಆದಾಗ ಆಗುವಂಥ ಸಮಸ್ಯೆಗಳಿದು. ಈ ವ್ಯಕ್ತಿ ಹೇಳ್ತಾರೆ, ಏಯ್ ನನಗೆ ಸ್ಪೇಸ್ ಕೊಡು, ಯಾವಾಗಲೂ ಬರಬೇಡ, ಯಾವಾಗಲೂ ಮಾತಾಡ್ಸೋದು, ಇದು ಮಾಡೋದು, ಅದು ತಗೊಂಬ ಇದು ತಗೊಂಬ, ಇದು ಮಾಡು ಅದು ಮಾಡು, ಅಲ್ಲಿ ಹೋಗ್ಬೇಕು ಅಂತ, ನಂಗೊಂಚೂರು ಮೀ ಟೈಮ್ ಕೊಡು, ಫ್ರೀ ಟೈಮ್ ಕೊಡು, ನಂಗೊಂದು ಸ್ಪೇಸ್ ಬೇಕು, ನನಗೆ ನಂದೇ ಆದ ಟೈಮ್ ಬೇಕು ಅಂತ ಈ ವ್ಯಕ್ತಿ ಹೇಳ್ತಾ ಇದ್ರೆ, ಈ ವ್ಯಕ್ತಿ ಯಾವಾಗಲೂ ಒಂಥರ ನನಗೆ ಜೊತೆಲಿಲ್ಲ ಅಂದ್ರೆ ಅಬ್ಯಾಂಡನ್ ಫೀಲಿಂಗ್ ಬರುತ್ತೆ, ಡಿಪ್ರೆಸ್ಡ್ ಆಗುತ್ತೆ, ನಂಗೆ ಯಾರೂ ಇಲ್ಲ ಅಂತ ನನಗೆ ಲೋನ್ಲಿ ಫೀಲ್ ಆಗುತ್ತೆ, ಪ್ಲೀಸ್ ಅದೊಂಥರ ತುಂಬ ಕ್ರುಯಾಲಿಟಿ, ಅದು ನಿನ್ ಪಾಡಿಗೆ ನೀನು ಇರೋದು ಅನ್ನೋದಕ್ಕಿಂತ ಘೋರವಾದಂತಹ ವಿಷಯ ಇನ್ಯಾವುದೂ ಇಲ್ಲ, ಪ್ಲೀಸ್ ನೀನು ಯಾವಾಗಲೂ ನನ್ನ ಜೊತೆಲೇ ಇರಬೇಕು ಅಂತ. ಅಂದ್ರೆ ದೂರ ಇವರು ಸ್ಪೇಸ್ ಕೇಳೋದನ್ನ ಇವರು ಅಯ್ಯೋ ಅದಕ್ಕಿಂತ ದೊಡ್ಡ ಪಾಪ ಅಥವಾ ಪನಿಷ್ಮೆಂಟ್ ಅಥವಾ ಸಂಬಂಧದಲ್ಲಿ ನಡೀತಾ ಇರುವಂಥ ಕೆಟ್ಟದ್ದು ಇನ್ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ನಾನು ಆಗ್ಲೇ ಹೇಳಿದಾಗೆ ಇದಕ್ಕೂ ಬ್ಯಾಕ್ಗ್ರೌಂಡ್ ಇರಬಹುದು, ಇವರಿಗೆ ಯಾವುದೋ ಒಂದು ಜಾಯಿಂಟ್ ಫ್ಯಾಮಿಲಿ ಏನೋ ಅಬ್ಯೂಸ್ ಆಗಿರೋದಿರಬಹುದು, ಅಥವಾ ಒಂದು ಮೆಂಟಲ್ ಟ್ರಾಮಾ ಇಂದ ಅವರು ಹೊರಗಡೆ ಬರಕ್ ಆಗದೆ ನನಗೆ ನಾನು ಒಂದು ಸೆಲ್ಫ್ ಟೈಮ್ ಕೊಟ್ಕೋಬೇಕು ಅಂತ ಅನ್ಸುವಂತ ನೀಡ್ ಇರಬಹುದು, ಅಥವಾ ಇವರಿಗೆ ಇಲ್ಲ ನಾನು ಜೊತೆಲಿರೋರು ಕಳ್ಕೊಳ್ಳುವಂತಹ ಒಂದು ಭಯ ಇರೋದ್ರಿಂದ ನಂಗೆ ಯಾವಾಗಲೂ ಜೊತೆಲಿರ್ಬೇಕು ಅನ್ನುವಂಥ ಒಂದು ಆಘಾತ ಇರಬಹುದು. ಈ ರೀತಿ ನೋಡ್ತಾ ಹೋದ್ರೆ ಅಸಂಖ್ಯಾತ ರೀತಿಯಲ್ಲಿ ನಾವು rubbing on the wrong side ಅಂತೀವಿ. ಚೆನ್ನಾಗಿದ್ದಾಗ ತುಂಬಾನೇ ಚೆನ್ನಾಗಿರ್ತೀವಿ, ಚೆನ್ನಾಗಿಲ್ದೇ ಇದ್ದಾಗ ನಮ್ಮ ಒಳಗಡೆ ಇರುವಂತಹ ರಾಕ್ಷಸ ಯಾವ ರೇಂಜ್ ಜಾಗೃತ ಆಗತ್ತೆ ಅಂದ್ರೆ ಎಷ್ಟೋ ಸಾರಿ ನಮಗೆ ಯಾರೋ ಒಬ್ರು ಒಂಚೂರು ರೇಗಿ ಮಾತಾಡಿದ ತಕ್ಷಣ ಅವ್ರ ಮೇಲೆ ಯಾವ ಲೆವೆಲ್ಗೆ ಹೊಟ್ಟೋಗ್ತೀವಿ ಅಂದ್ರೆ, ಇವ್ರು ಹೇಳ್ತಾರೆ, ನಾನು ಸುಮ್ಮನೆ ಹೋಗಲೇ ಅಂದೆ, ಅದಕ್ಕೆ ಯಾಕೆ ಹಿಂಗ್ ಒಳ್ಳೆ ಕೊಲೆ ಮಾಡೋ ರೇಂಜ್ ಕೋಪ ಮಾಡ್ಕೋತಾ ಇದೀಯಾ ಅಂತ. ಆದ್ರೆ ಯಾರೋ ಒಂಚೂರು ಅಗೌರವ ತೋರಿಸಿದ ತಕ್ಷಣ ಈ ವ್ಯಕ್ತಿಗೆ ವಿಪರೀತವಾದ ಅಗೌರವವನ್ನ ತನ್ನ ಜೊತೆಯಲ್ಲಿ ಹಿಂದೆ ಸಂಬಂಧ ಇಟ್ಟವ್ರು ಯಾರೋ ತೋರಿಸಿ, ಅಥವಾ ಯಾರ್ದೋ ಮನೇಲಿ ಕೆಲಸ ಮಾಡ್ತಾ ಇದ್ದಾಗ ವಿಪರೀತ ಅಗೌರವ ತೋರಿಸಿ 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 ಅವ್ರಿಗೆ ಆ ಪವರ್ಲೆಸ್ ಫೀಲಿಂಗ್ ಅಲ್ಲಿ, ಆ ಹೆಲ್ಪ್ಲೆಸ್ ಫೀಲಿಂಗ್ ಅಲ್ಲಿ ಸಪ್ರೆಸ್ ಮಾಡೋದ್ರಿಂದ ಅವ್ರಿಗಂತೂ ಇವ್ರು ಕಪಾಳಕ್ಕೆ ಹೊಡೆಯೋಕ್ಕಾಗಿರಲ್ಲ, ಕೆಲಸ ಬಿಟ್ಟು ಹೋಗೋಕ್ಕಾಗಿರಲ್ಲ, ಬೈಯಕ್ಕಾಗಿರಲ್ಲ. ಆದ್ರೆ ಇಲ್ಲಿ ಆ ಆಂಗರ್ನ ಅವ್ರಿಗೆ ಗೊತ್ತಿಲ್ಲದೆ ತೋರಿಸಿ ಇಬ್ರು ಜಗಳ ಆಡಿ ಕಿತ್ತಾಡಿ ಆಮೇಲೆ ಒಬ್ರದ್ದೊಬ್ರದ್ದು ನೆಮ್ಮದಿನೇ ಹಾಳು ಮಾಡಿ ಒಂದೇ ಸೂರಿನ ಅಡೆ ಇದ್ರು ಇವ್ರು ಇವ್ರಿಗೂ ವಿಲನ್ನು, ಅವ್ರು ಅವ್ರಿಗೂ ವಿಲನ್ ಆಗಿ ಅನ್ಫಾರ್ಚುನೇಟ್ಲಿ ಸಮಾಜಕ್ಕೆ ಮಾತ್ರ ಆಹಾ ನಾವು ಒಂದು ಆದರ್ಶ ಪೇರ್ ಅಥವಾ ದಂಪತಿಗಳು ಅಥವಾ ಫ್ರೆಂಡ್ಸ್ ಅಂತಾನೋ ಇನ್ನೊಂದೋ ಮತ್ತೊಂದೋ ತೋರಿಸ್ಕೊತಾ ಇರ್ತಾರೆ. ಆದ್ರೆ ಈ ಒಂದು ಸಮಸ್ಯೆ ನಾನು ಹೇಳಿದ್ರೆ ನಿಮ್ಗೆ ವಿಚಿತ್ರ ಅನ್ನಿಸ್ಬೋದು. ಕೆಲವೆಲ್ಲ ಸಮಸ್ಯೆ ಹೇಗೆ ಅಂದ್ರೆ, ಒಂದು ಹೆಂಡತಿ, ರೀ ನೀವ್ ಯಾಕ್ರಿ ಬಾತ್ರೂಮ್ಗೆ ಹೋದ್ರೆ ಫ್ಲಶೇ ಮಾಡಲ್ಲ, ಥೂ ಅಸಹ್ಯ, ಯಾವ ತರ ಇದು ಕಲ್ತಿದ್ದೀರಾ ಅಂತ ಇವ್ರು ಹೇಳಿದ್ರೆ, ಇವ್ರಿಗೆ ಕ್ಲೆನ್ಲಿನೆಸ್ ಒಬ್ಸೆಷನ್, ಇವ್ರಿಗೆ ಇವ್ರೇ ನನ್ನೇ ಕಂಟ್ರೋಲ್ ಮಾಡಕ್ ಬರ್ತೀಯಾ, ನನ್ಗೆ ಹೇಳ್ತೀಯಾ, ಅದನ್ನೆಲ್ಲ ಹೇಳ್ತೀಯಾ ಅಂತ ಇವ್ರು ಹೇಳ ಆ ಲೆವೆಲ್ಲಿಗೂ ಕೇಳಕ್ಕೆ ಒಂಥರ ಫನ್ನಿನೋ ಅಸಹ್ಯನೋ ಅಂತ ಅನ್ಸುತ್ತೆ. ಆ ಲೆವೆಲ್ವರೆಗೂ ಈ ಎಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಇರುತ್ತೆ. ಅಥವಾ ಒಂದು ಹೆಣ್ಮಗುಗೆ ಫಿಸಿಕಲಿ ಹತ್ರ ಆದಾಗ ಗಂಡ ಅದು ಒಂದು ದೌರ್ಜನ್ಯ ಅಂತ ಅನ್ಸಕ್ ಶುರು ಆಗುತ್ತೆ. ಯಾಕಂದ್ರೆ ಅವ್ರಿಗೇನೋ ಅಬ್ಯೂಸಿನ ಮೆಮರಿ ಇರುತ್ತೆ, ಅಥವಾ ಗಂಡಸರು ಏನೋ ತೊಂದರೆ ಮಾಡಿರ್ತಾರೆ, ಅಥವಾ ಬಸ್ಸಲ್ಲಿ ಯಾರೋ ಏನೋ ಮಾಡಿರ್ತಾರೆ, ಅದರಿಂದ ಆ ಹಿಂಸೆ ಕ್ರಿಯೇಟ್ ಆಗ್ತಾ ಇರುತ್ತೆ. ಆದ್ರೆ ಈತನಿಗೆ ಆ ಫಿಸಿಕಲಿ ಆ ಒಂದು ಏನು ರಿಯಲೈಸೇಷನ್ ಆಗತ್ತೆ, ನನಗೆ ಸುಖ ಸಿಗತ್ತೆ, ನನಗೆ ಆನಂದ ಸಿಗತ್ತೆ ನನಗೆ ಅನ್ನೋದು ಅದೇ ಅಲ್ಟಿಮೇಟ್ ರಿಯಾಲಿಟಿ ಸಂಬಂಧದಲ್ಲಿ, ಅದು ಬಿಟ್ರೆ ಏನಿಲ್ಲ, ಆದ್ರಿಂದ ನನ್ನ ಲೈಫ್ ಸರಿ ಅಂತ ಇವ್ರು ಅನ್ಕೊಳ್ತಿರ್ತಾರೆ. ಸೊ ಎಲ್ಲರೂ ಇದು ಯಾವುದು ತಪ್ಪು, ಎಲ್ಲವೂ ಸರಿ ಅಂತ ನಾವ್ ಯಾರೂ ಹೇಳಕ್ಕಾಗಲ್ಲ. ಎಲ್ಲವೂ ಒಂದು ಬ್ಯಾಲೆನ್ಸ್ಡ್ ಸ್ಟೇಟಿಗೆ ಬರಬೇಕು, ಹಾರ್ಮೋನಿಯಸ್ ಸ್ಟೇಟಿಗೆ ಬರಬೇಕು. ಆಗ ಮಾತ್ರ ನಾವಿದನ್ನ ಆರೋಗ್ಯಕರ ಅಂತ ಹೇಳಕ್ಕೆ ಸಾಧ್ಯ. ಇದು ಸ್ವಲ್ಪ ಕೂಡ ಯಾರ ಮನೇಲೂ ಇರಬಾರ್ದ, ಇಲ್ಲದೆ ಇರೋಕೆ ಸಾಧ್ಯನೇ ಇಲ್ಲ. ನಾವೆಲ್ಲೂ ಮನುಷ್ಯರಾಗೆ ಬೇರೆ ಬೇರೆ ಟ್ರಾನ್ಸಿಷನ್ ತಗೊಂಡೇ ಈ ಲೆವೆಲ್ಗೆ ಬಂದಿರೋದು. ಆದ್ರೆ ನಾನು ಆಗ್ಲೇ ಹೇಳ್ದಾಗೆ ನಾವು ಈ ಒಳಗಡೆ ಇದೆಯಲ್ಲ ಊಂಡ್, ಗಾಯಗಳು, ಅನಾರೋಗ್ಯಕರ ಪರ್ಸನಾಲಿಟಿಗಳು, ಮಾನಸಿಕ ಭಾವನಾತ್ಮಕ ಒತ್ತಡಗಳ ನಮ್ಮದೇ ಒಂದು ಪರ್ಸನಾಲಿಟಿಯ ಛಾಯೆ ಯಾರಿಗೂ ಗೊತ್ತಿಲ್ಲದೆ ಒಳಗಡೆ ರಾಕ್ಷಸ ತರ ಕೂತಿರುತ್ತಲ್ಲ, ಯಾರಿಗೂ ಕಾಣಿಸಲ್ಲ. 6 ತಿಂಗಳು 9 ತಿಂಗಳು ಫ್ರೆಂಡ್ಶಿಪ್ ಮಾಡ್ಕೊಂಡವ್ರಿಗೆ ಯಾರಿಗೂ ಕಾಣಲ್ಲ. ಇನ್ಫ್ಯಾಕ್ಟ್ ಆಫೀಸ್ಗೆ ಹೋದಾಗೆಲ್ಲ ಹಿಂಗೆ ಹೋಗ್ತೀವಿ ನಾವು, ಆಹಾ ಎಷ್ಟು ಒಳ್ಳೆ ಸರ್ ಇವರು, ಎಷ್ಟು ಒಳ್ಳೆ ಮೇಡಮ್, ಅಯ್ಯೋ ಎಷ್ಟು ಒಳ್ಳೆಯವರು ಇವರು, ಎಷ್ಟೆಲ್ಲ ಅವಾರ್ಡ್ ತೊಗೊಂಡಿದ್ದಾರೆ, ಎಷ್ಟು ದೊಡ್ಡ ಆಫೀಸರು, ಎಷ್ಟು ದೊಡ್ಡ ಪ್ರಮೋಷನ್ನು, ಇವ್ರು ಆ ಥರ ಎಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ಕೋತೀವಿ. ಆದರೆ ಒಳಗಡೆ ಹೇಗೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ತುಂಬ ಜನ ಎಸ್ಪೆಷಲಿ ಹೆಂಡತಿದ್ರು ಹೇಳ್ತಾರೆ, ಅಯ್ಯೋ ನನ್ನ ಗಂಡ ಬಂದರೆ ಆಫೀಸಲ್ಲೆಲ್ಲ ಎದ್ದು ನಿಂತ್ಕೋತಾರೆ, ಮನೇಲಿ ರಾಕ್ಷಸ ಮೇಡಮ್. ಯಾಕೆ ಅದು ಮನೇಲಿ ಅದು 16-20 ವರ್ಷದಿಂದ ಒಳಗಡೆ ಇರೋದೆಲ್ಲ ಕ್ಲಾಸ್ ಇವ್ರಿಗೆ ತಾನೇ ಆಗಿರುತ್ತೆ, ಹೊರಗಡೆ ಇರೋರಿಗೆ ಅದು ಗೊತ್ತಿರಲ್ಲ. ಸೊ ಇದರ ಜೊತೆಲೆ ಬದುಕಬೇಕಾ ಹಾಗಾದ್ರೆ? ಸಾಧ್ಯನೇ ಇಲ್ಲ. ಅದು ನಮಗೆ ಬೇರೆ ಬೇರೆ ರೀತಿಯ ಅನಾರೋಗ್ಯ, ಜಗಳ, ಅಸಮಾಧಾನ, ಆಘಾತ, ಆಕ್ಸಿಡೆಂಟ್ಗಳು, ಟ್ರಾಮಾಗಳು ರೀತಿಯಲ್ಲಿ ಕೆಟ್ಟ ಕನಸಿನಿಂದ ಹಿಡ್ಕೊಂಡು ಮಾನಸಿಕ ಒತ್ತಡದಿಂದ ಹಿಡಿದು ಕಾಯಿಲೆಗಳ ರೀತಿಯಲ್ಲಿ ಇದು ಆಚೆ ಬಂದೇ ಬರುತ್ತೆ, ಬರಲೇಬೇಕು. ಯಾಕಂದ್ರೆ ನಾವೆಲ್ಲರೂ ಈ ಪವಿತ್ರವಾದ ಸ್ಥಿತಿಗೆ ವಾಪಸ್ ಹೋಗ್ಲೇಬೇಕಾಗಿರೋದ್ರಿಂದ ನಮ್ಮ ಒಳಗಡೆ ಇರೋ ಆ ಚೈತನ್ಯಕ್ಕೆ ಆ ತುಡಿತಾ ಇರುತ್ತೆ, ಇದನ್ನ ಕ್ಲೆನ್ಸ್ ಮಾಡ್ಕೋಬೇಕು ಅಂತ. ಅದಕ್ಕೆ ನಾವು ಹೀಲಿಂಗ್ ಅನ್ನೋದು, ಥೆರಪಿ ಅನ್ನೋದನ್ನೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಇದು ಯಾವುದೇ ಕೆಮಿಕಲಲ್ಲಿ ರಿಲೀಸ್ ಆಗುವಂಥದ್ದಲ್ಲ, ಯಾವುದೋ ಇದರಲ್ಲಿ ಹೋಗಿ ಅಡ್ಮಿಟ್ ಆಗಿ ಬಿಡಿಸ್ಕೊಳ್ಳುವಂಥದ್ದಲ್ಲ, ಅಥವಾ ಯಾರೋ ನಿಮಗೆ ಚೆನ್ನಾಗಿ ಇನ್ನೊಂದೇನೋ ಜಾದು ಮಾಡಿ ಡಿಶ್ ಡಮಾರ್ ಮಾಡಿ ಬಿಡಿಸುವಂಥದ್ದಲ್ಲ. ನನ್ನ ಒಳಗಡೆ ಏನಿದೆ ಅಂತ ಅಂತರ್ಮನಸ್ಸಿಂದ ನೋಡ್ಕೊಂಡಾಗ ಕಾಣುವಂಥದ್ದು ಬಿಟ್ರೆ, ಇನ್ಫ್ಯಾಕ್ಟ್ ನಿಮ್ಗೆಲ್ಲ ಗೊತ್ತಲ್ವಾ, 30 ವರ್ಷ ಸಂಸಾರ ಮಾಡಿದ್ದೆ ಮೇಡಮ್, ಇವಾಗ ಎಕ್ಸ್ಟ್ರಾ ಮೆಡಿಟಲ್ ಅಫೇರ್ ಇಟ್ಕೊಂಡಿದ್ದಾನೆ ಹಾಳಾದವನು ಅಂತ ಹೇಳ್ತಾರೆ ಪಾಪ. ಅಯ್ಯೋ ನನ್ನ ಹೆಂಡತಿನ ಹೆಂಗ್ ನಂಬಿದ್ದೆ ಅಂದ್ರೆ ನಮ್ಮ ಅಮ್ಮನೂ ನಂಬ್ತಾ ಇರಲಿಲ್ಲ ಮೇಡಮ್, ಆದ್ರೆ ಈ ತರ ಮಾಡಿದ್ಲು ಅಂತ ಹೇಳಿದ ಒಬ್ಬ. ಸೊ ಈ ಮುಖವಾಡನ ಎಷ್ಟೋ ವರ್ಷಗಳ ಕಾಲ ಕಾಪಾಡ್ತೀವಿ, ಆದ್ರೆ ಒಂದಿನ, ಅಂದ್ರೆ ಇದು ಎಕ್ಸ್ಟ್ರಾ ಮೆರಿಟಲ್ ಅಫೇರ್ದೇ ಅಂತ ಹೇಳ್ತಿಲ್ಲ, ಉದಾಹರಣೆಗಳನ್ನ ಕೊಡ್ತಾ ಇದ್ದೀನಿ ಅಷ್ಟೇ, ದಯವಿಟ್ಟು ಮೆಚೂರ್ಡ್ ಆಗಿ ಅರ್ಥ ಮಾಡ್ಕೊಳ್ಳಿ. ಬೇರೆ ಬೇರೆ ರೀತಿದಿರ್ಬೋದು. ಮನೆಯಲ್ಲೇ ಏನೋ ಕಳ್ತನ ಮಾಡಿದ್ದಾರೆ ಹೆಂಡತಿ ಗಂಡಂದು ಇದರಿಂದ ಹಿಡ್ಕೊಂಡು, ಮತ್ತೊಂದೇನೋ ಇವಾಗೆಲ್ಲ ನಮ್ಗೆ ಗೊತ್ತಿದೆ ಹೆಣ್ಮಕ್ಳು ಎಷ್ಟೋ ಜನ ಫಾಲ್ಸ್ ಫೇಕ್, ಇವಾಗ ಡೌರಿದೆ ಒಂದು ಸರಿಯಾಗಿ ಸಿಕ್ಬಿಡುತ್ತೆ ಅವ್ರಿಗೆ, ಅದನ್ನ ಹಾಕ್ಬಿಡ್ತಾರೆ ಸುಳ್ಳು ಸುಳ್ಳಾಗಿ, ಮನೇಲಿರೋ ಐಟಮ್ ಎಲ್ಲ ಕದ್ಕೊಂಡು ಹೋಗ್ಬಿಡ್ತಾರೆ, ಆಮೇಲೆ ಮನೆಗೆ ಹೋಗ್ತಾರೆ, ಆಮೇಲೆ ಗಂಡನ ಮೇಲೆ ಕೇಸ್ ಹಾಕ್ತಾರೆ. ಇದೆಲ್ಲ ನೋಡ್ತಾ ಇದೀವಿ, ಗೊತ್ತಿದೆ ನಮ್ಗೆ ಪಾಪ ಎಷ್ಟು ಟ್ರಾಮಾ ಗಂಡಸರು ಅನುಭವಿಸ್ತಾರೆ ಆ ಥರ. ಸೊ ಈ ಮುಖವಾಡಗಳ ಜೊತೆಲಿ ಬದುಕ್ತಾ ಬದುಕ್ತಾ ಗೊತ್ತಾಗದೆ ಇದ್ದಾಗ ಇದಾಗ್ತೀವಿ. ಸೊ ಎದುರುಗಡೆ ಇರೋರ್ ಮುಖವಾಡ ಗೊತ್ತಾಗಬೇಕು ಅಂದ್ರು, ನಮ್ ಒಳಗಡೆ ಇರೋದನ್ನ ರಿಲೀಸ್ ಮಾಡ್ಕೋಬೇಕು ಅಂದ್ರು ನಾವು ಅಂತರ್ಚಿಕಿತ್ಸೆ ಕಲಿಬೇಕು ರೀ, ಧ್ಯಾನ ಕಲಿಬೇಕು, ಟ್ರೀಟ್ಮೆಂಟು, ಥೆರಪಿ, ಹೀಲಿಂಗ್ ಈ ಥರದ್ದೆಲ್ಲ ಟರ್ಮ್ಸು ಸುಮ್ಮನೆ ಯಾರೋ ವಿಪರೀತವಾಗಿ ಹದಗೆಟ್ಟೋಗಿರೋ ಸ್ಥಿತಿಗೆ ಹೋಗಿರೋರ್ಗಲ್ಲ, ನಮ್ಮೆಲ್ಲರಿಗೂ ಬೇಕಾಗಿದೆ. ಆದ್ದರಿಂದ ಅದನ್ನು ಮೆಚೂರ್ಡ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ಈ ಒಳಗಡೆ ಇರೋ ಆ ಒಂದು ಭಾಗದ ಮನಸ್ಸಿನ ಅನಾವರಣದಿಂದ ಅದ್ಭುತಗಳು ಸಂಭವಿಸುತ್ತೆ. ಯಾಕಂದ್ರೆ ಹೌದು ನಂಗೆ ಈಗೆಲ್ಲ ಇದೆ, ನಾನು ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಎದುರುಗಡೆ ಅವ್ರಿಗೆ ಅದ್ರ ಮೇಲೆ ಕಾನ್ಫಿಡೆನ್ಸ್ ಬರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಭಗವಂತ ದೊಡ್ಡವನು, ನಮಗೆಲ್ಲರಿಗೂ ಫ್ಯಾಮಿಲಿ ಅಂತ ಕೊಟ್ಟು ಅಲ್ಲೂ ಎಷ್ಟೊಂದು ಕಂಪ್ಯಾಷನ್ ಇರೋ, ಫರ್ಗಿವ್ ಮಾಡುವಂಥ, ಪರವಾಗಿಲ್ಲ ಬಿಡುವಂಥ ಚಾನ್ಸ್ ಕೊಡುವಂಥ ಒಂದು ವ್ಯಾಲ್ಯೂಸನ್ನು ಭಾರತೀಯರಾಗಿ ನಮಗೆ ತುಂಬ ಹೇರಳವಾಗಿ ಸಿಗತ್ತೆ ಮನೆ ಮನೆಯಲ್ಲೂ. ಆದರೆ ವೆಸ್ಟರ್ನ್ ಕಂಟ್ರೀಸಲ್ಲಿ ಅಷ್ಟು ಸಿಗಲ್ಲ ನಮಗೆ. ಸೊ ನಾವು ಯಾಕೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬಾರ್ದು? ನಾನು ಇರೋದೇ ಹೀಗೆ ಹೀಗೆ ಅಂದರೆ ಒಳಗಡೆ ಇರೋದು ಬೇರೆ ಥರ ಪ್ರಕಟ ಆಗುತ್ತೆ ಅಷ್ಟೇ. ಜಗಳ ಮನಸ್ತಾಪ ಮೀರಿ ಬೇರೆ ಥರ ನಮ್ಮನ್ನು ಆಮೇಲೆ ಹಿಂಸೆ ಕೊಡುತ್ತೆ. ಓಕೆ, ಸೊ ನಮ್ಮ ಥೆರಪಿ ಕ್ಲೈಂಟ್ಗಳಲ್ಲಿ ಈ ಥರದ್ದು ಇನ್ನೂ ನಾನು ಹೇಳ್ತಾನೆ ಹೋಗ್ಬೋದು ಗಂಟೆಗಟ್ಟಲೆ. ಆದರೆ ನನಗೀಗ 4 ಗಂಟೆಗೆ ಶಮ್ಯಾನಿಕ್ ಹೀಲಿಂಗಿನ ವರ್ಕ್ಶಾಪ್ ಇದೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಶುರುವಾಗ್ತಾ ಇದೆ ಲೈವ್ ಆಗಿ ಝೂಮಲ್ಲಿ. ಅದಕ್ಕೆ ಯಾರೆಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ welcome. ಇದು ಒಂದು ತುಂಬ ಇಂಟೆನ್ಸ್ ಹೀಲಿಂಗ್ ವರ್ಕ್ಶಾಪ್. ನಾನು ನೇಟಿವ್ ಅಮೆರಿಕನ್ ಕಂಟ್ರಿಗಳಿಗೆ ಹೋದಾಗ ಕಲ್ತಂತಹ ಹೀಲಿಂಗ್ ಚಿಕಿತ್ಸೆಯಿಂದ ಈ ಎಲ್ಲ ಒಂದು ಪ್ರಾಸೆಸ್ಸನ್ನು ಹೇಗೆ ಇನಿಷಿಯೇಟ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ.
ಮುಂದಿನ ವಾರ ಇನ್ನೊಂದು ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ ಇನ್ನೊಂದು ವಿಶೇಷವಾದ ಮಾಹಿತಿ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಯಾರೆಲ್ಲ ಎನ್ರೋಲ್ ಆಗಬೇಕು ಅಂತಿದ್ದೀರಾ ವರ್ಕ್ಶಾಪ್ಗೆ, ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಇನ್ನೇನು ಕೆಲವೇ ನಿಮಿಷ ಇದೆ, ನೀವು ಲಾಸ್ಟ್ ಮಿನಿಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಂಗಿದ್ರೆ ಮಾಡಿಕೊಂಡು ಬರಬಹುದು ಕ್ಲಾಸಿಗೆ. ಆ್ಯಂಡ್ ನಮ್ಮ Samrruddhi ವೆಲ್ನೆಸ್ ಕಮ್ಯುನಿಟಿ ವಾಟ್ಸ್ಆ್ಯಪ್ ಕಮ್ಯುನಿಟಿಗೆ ನೀವು ಜಾಯ್ನ್ ಆದರೆ ಈ ಥರದ್ದು ಆರೋಗ್ಯಕ್ಕೆ ಸಂಬಂಧಪಟ್ಟ ಅಮೇಝಿಂಗ್ ವಿಡಿಯೋಗಳನ್ನು ಪ್ರತಿದಿನ ನಿಮ್ಮ ವಾಟ್ಸಪ್ಪಲ್ಲೇ ನೀವು ಲಭ್ಯ ಮಾಡ್ಕೊಳ್ಬಹುದು. And doctor Purvi Jayaaraj WhatsApp channel ಕೂಡ ಕನೆಕ್ಟ್ ಆಗಿ ನನ್ನ ಜೊತೆ ಒಂದು ಆ ಪರ್ಸ್ನಲ್ ಯಾವಾಗಲೂ ಜೊತೆಲಿ ಇದ್ದಾರೆ ಪೂರ್ವಿ ಅವರು, ಏನೋ ಒಂದು ಒಳ್ಳೊಳ್ಳೇದು ಸಜೆಸ್ಟ್ ಮಾಡ್ತಾ ಇದ್ದಾರೆ ವೆಲ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಅನ್ನೋ ಒಂದು ಕಾನ್ಫಿಡೆನ್ಸ್ನ ಪಡ್ಕೊಳ್ಬಹುದು. ಮತ್ತೆ ಸಿಗ್ತೀನಿ, ಎಲ್ರಿಗೂ ಒಳ್ಳೇದಾಗ್ಲಿ. ಕೆಲವೇ ದಿನಗಳಲ್ಲಿ ನವರಾತ್ರಿ ಕೂಡ ಶುರು ಆಗ್ತಾ ಇದೆ. I am super excited. Navratri 9 ದಿನಗಳು ಒಂದು ವಿಶೇಷವಾದ 9 ದಿನದ ಗೈಡೆಡ್ meditation ಮೂಲಕ ಇದನ್ನ ತುಂಬಾ ಇಂಟೆನ್ಸ್ ಆಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಾಳೆಯಿಂದಾನೇ ಅದ್ರ ಡೀಟೇಲ್ಸ್ ಕೂಡ ನಿಮ್ಗೆ ಲಭ್ಯ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಹ್ಯಾಪಿ ಸಂಡೇ. ನಮಸ್ಕಾರ.